ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ದೇನೆ ಯಾರೆಲ್ಲ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ನ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ very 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 beautiful and gorgeous ಆಗಿರುವಂಥ sarees ಅಂತ ಹೇಳ್ಬೋದು. ಈ ಒಂದು sarees ಎಲ್ಲ ಇವತ್ತು ನಾವು 2D pattern ಅಲ್ಲಿ ಇರುವಂಥ ಸೆಮಿ ಮೈಸೂರು ಸಿಲ್ಕ್ sarees ನ ತೋರಿಸ್ತಾ ಇದ್ವಿ. ಎಲ್ಲಾನು ತುಂಬಾ ಚೆನ್ನಾಗಿದೆ. ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಬಾರ್ಡರ್ ಬಂದಿದೆ. ಆಕ್ಚುಲಿ ಸೆಮಿ ಮೈಸೂರು ಸಿಲ್ಕ್ ಒಂದೇ ತರ ನೋಡ್ಬಿಟ್ಟು ಬೇಜಾರಾಗಿದೆ ಅನ್ನೋರ್ಗೆ ಸೆಮಿ ಆಗಿರ್ಬೋದು, ಪ್ಯೂರ್ ಆಗಿರ್ಬೋದು, ಇದು ಒಂದು ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಬಾರ್ಡರ್ ಬಂದಿದೆ. ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಪ್ರೈಸು ಅಷ್ಟೇ ತುಂಬಾ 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 ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಇದೆ. ಇನ್ನ ಇವಾಗ ಫಸ್ಟ್ ನಾನ್ ವೇರ್ ಮಾಡಿರುವಂತ ಸ್ಯಾರಿನ ತೋರಿಸ್ತೀನಿ ನೋಡಿ. ಏನ್ ಸಕ್ಕತ್ತಾಗಿದೆ ಕಲರ್ ಕಾಂಬಿನೇಷನ್. ನಾನ್ ವೇರ್ ಮಾಡಿರುವಂತ saree ನೋಡಿ, ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಬಾರ್ಡರ್. ಏನ್ ಸಕ್ಕತ್ತಾಗಿದೆ ಅಲ್ವಾ? ಏನ್ ರಿಚ್ ಲುಕ್ ಕೊಡ್ತಾ ಇದೆ. ಬಾರ್ಡರ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಶೈನ್ ಆಗಿರ್ಬೋದು, ಬಾರ್ಡರ್ದು ಡಿಸೈನ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಬಾರ್ಡರ್ ನಾನು ನಿಮ್ಗೆ ಕ್ಲೋಸಪ್ ಇಂದ ತೋರಿಸ್ತೀನಿ ನೋಡಿ. ಏನ್ ಸಕ್ಕತ್ತಾಗಿದೆ ಬಾರ್ಡರ್ ಅಂತ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ, ವೇರ್ ಮಾಡಿದ್ರೆ ಪ್ಲೀಟ್ಸ್ ಹಾಕೊಂಡ್ರೆ ಇನ್ನೂ ಸಕ್ಕತ್ತಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ನನ್ಗಂತೂ ಈ ಒಂದು ಬಾರ್ಡರೇ ತುಂಬಾ ಇಷ್ಟ ಆಯ್ತು. ಬಾರ್ಡರ್ ಜರಿ ಕಲರು ಒಂದು ಯುನೀಕ್ ಆಗಿ ಇದೆ. ಗೋಲ್ಡ್ ಕಲರೇನೆ, ಗೋಲ್ಡ್ ಅಲ್ಲೇ ಸ್ವಲ್ಪ ಡಿಫ್ರೆಂಟ್ ಆಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರಿಗೆ ನೋಡಿ ಈ ರೀತಿಯಾದಂತ ಚಿಟ್ ಪಲ್ಲು ಬರುತ್ತೆ. ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಕಾಪಿ ಆಗಿರುತ್ತೆ. ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ. ಇನ್ನು ಈ ಒಂದು ಸ್ಯಾರಿಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಅಂತ ಅಂದ್ರೆ ನಿಮಗೆ ಈ ರೀತಿ ಸ್ಕೈ ಬ್ಲೂ ಅಲ್ಲಿ ನೋಡಿ ಬಾರ್ಡರ್ ಕಲರ್ ಅಲ್ಲಿ ಪ್ಲೈನ್ ಬಂದು ಇದೇ ರೀತಿ ಜರಿ ಬಾರ್ಡರ್ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವೇನಾದ್ರೂ ವರ್ಕ್ ಬ್ಲೌಸ್ ಏನಾದ್ರು ವೇರ್ ಮಾಡಿದ್ರಂತೂ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಪ್ಯೂರ್ ಮೈಸೂರು ಸಿಲ್ಕ್ ತರನೇ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು sarees ಅಲ್ಲಿ ಅವೈಲಬಲ್ ಇರುವಂತ ಕಲರ್ಸು, ಈ ಒಂದು sarees price ಎಷ್ಟು ಗೊತ್ತಾ? ಓನ್ಲಿ 1200 ರುಪೀಸ್ ಅಷ್ಟೇ. 1200 ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಒಂದು ಯುನೀಕ್ ಡಿಸೈನ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು sarees ಎಲ್ಲ. ಇನ್ನ ನೋಡಿ ಕಲರ್ಸು ಏನ್ ಸಖತ್ತಾಗಿದೆ ಅಂತ. ಗ್ರೀನ್ ಮತ್ತೆ ನಿಮಗೆ ಯೆಲ್ಲೋ ಕಲರ್, ಮಸ್ಟರ್ಡ್ ಯೆಲ್ಲೋ ಅಂತಾನೆ ಹೇಳ್ಬೋದು. ಮಸ್ಟರ್ಡ್ ಯೆಲ್ಲೋ ಮತ್ತೆ ಗ್ರೀನ್ ಕಾಂಬಿನೇಷನ್, ಈ ಒಂದು ಕಾಂಬಿನೇಷನ್ ಅಷ್ಟೇ ತುಂಬಾ ಎನ್ಕ್ವೈರೀಸ್ ಬರ್ತಾ ಇರುತ್ತೆ ನಮಗೆ, ಈ ಒಂದು ಕಾಂಬಿನೇಷನ್ saree ಇದೆಯಾ ಅಂತ ಎಲ್ಲ. ಸೊ ಅದಕ್ಕೋಸ್ಕರ ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಫ್ಯಾಬ್ರಿಕ್ ಅಂತೂ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತಾನೆ ಹೇಳ್ಬೋದು. ಇನ್ನ ಎಲ್ಲರೂ ಥಿಕ್ನೆಸ್ ಬಗ್ಗೆ ಕೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಯಾವುದೇ ರೀತಿ ಟ್ರಾನ್ಸ್ಪರೆಂಟ್ ಇಲ್ಲ, ತಿಕ್ಕಾಗೆ ಇದೆ. ಈ ಒಂದು saree ಎಲ್ಲ ಇವಾಗ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ 100 GSM ಬರುತ್ತಲ್ವಾ, ಆ ಥಿಕ್ನೆಸ್ ಅಲ್ಲಿ ಬರುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ. ಈ ಒಂದು ಸ್ಯಾರಿಗೆ ಆಕ್ಚುಲಿ ಬಾಟಲ್ ಗ್ರೀನ್ಗೆ ನೋಡಿ yellow colour, mustard yellow colour. ಇದು ಅಷ್ಟೇ ಒಂದು traditional ಲುಕ್ ಕೊಡುವಂಥ saree ಅಂತ ಹೇಳ್ಬೋದು. ಈ ಒಂದು ಸ್ಯಾರಿಗೂ ಅಷ್ಟೇ ನಾನು ವೇರ್ ಮಾಡಿರುವಂಥ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ಕಲರ್ ನೋಡಿ, ಏನ್ ಸಖತ್ತಾಗಿದೆ. ಈ ಒಂದು ಕಲರ್ ಅಂತೂ ಒಂದು ಯುನೀಕ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಕಲರ್ ನೋಡಿ, ಮೆರೂನ್ ಕಲರ್ಗೆ ನಿಮಗೆ ಪೇಸ್ಟಲ್ ಕಲರ್ ಅಲ್ಲಿ ಬಾರ್ಡರ್ ಬಂದಿದೆ, ಲೈಟ್ ಕಲರು, ತರ ಕ್ರೀಮ್ ಕಲರ್ ಅಂತಾನೆ ಹೇಳ್ಬೋದು, ಇಲ್ಲ ಲೈಟ್ ಆಕ್ಚುಲಿ ಲೈಟ್ ಚೀಕು ಕಲರ್ ಅಂತಾನೆ ಹೇಳ್ಬೋದು. ಕ್ರೀಮ್ಗಿಂತ ಲೈಟ್ ಚೀಕು ಕಲರ್ ಇದೆ, ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಈ ಒಂದು saree ಆಗಿರ್ಬೋದು, ಕಲರ್ ಕಾಂಬಿನೇಷನ್ಸ್ ಆಗಿರ್ಬೋದು, ವೇರ್ ಮಾಡಿದ್ರೆ ನಿಜ ಒಂದು ಡೀಸೆಂಟ್ ಲುಕ್ ಕೊಡುವಂತ ಕಲರ್ ಅಂತ ಹೇಳ್ಬೋದು. ಏನ್ ಸಕ್ಕತ್ತಾಗಿದೆ ನೋಡಿ. ನಾನು ನಿಮಗೆ ಒಂದ್ಸರಿ ಕ್ಲೋಸ್ ಅಪ್ ಇಂದ ಕೂಡ ತೋರಿಸ್ತೀನಿ. ತುಂಬಾ ಬ್ಯೂಟಿಫುಲ್ ಆಗಿರುವಂತ saree. ಬಾರ್ಡರ್ ಅಂತೂ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಝರಿನ ಯೂಸ್ ಮಾಡಿದ್ದಾರೆ ಬಾರ್ಡರ್ಗೆ, ಮತ್ತೆ ಫ್ಯಾಬ್ರಿಕ್ ಅಷ್ಟೇ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು saree price ಕೂಡ ಓನ್ಲಿ 1200 ರುಪೀಸ್ ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಸ್ಯಾರಿಗೂ ಕೂಡ ಚಿಟ್ ಪಲ್ಲು ಬರುತ್ತೆ, ಮತ್ತೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ. ಇನ್ನೂ ಒಂದ್ ಕಲರು, ಇದು ಇನ್ನೂ ಸಖತ್ತಾಗಿದೆ ನೋಡಿ. ಮೆರೂನ್ಗೆ ಸ್ವಲ್ಪ ವೈನಿಶ್ ಮೆರೂನ್ ಅಂತ ಹೇಳ್ಬೋದು, ವೈನ್ ಮೆರೂನ್ ಎರಡು ಮಿಕ್ಸ್ ಇರುವಂತ ಕಲರು. ನಿಮಗೆ ಪಿಸ್ತಾ ಗ್ರೀನ್, ಏನ್ ಸಕ್ಕತ್ತಾಗಿದೆ ನೋಡಿ. ಪಿಸ್ತಾ ಗ್ರೀನ್ ಅಲ್ಲಿ ಬಾರ್ಡರ್ ತುಂಬಾ ಸೂಪರ್ ಆಗಿರುವಂತ saree. ಈ ಒಂದು ಕಾಂಬಿನೇಷನ್ಸ್ ಅಲ್ಲೂ sarees ತರಿಸಿ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ನೋಡಿ, ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇದೆ. ಆಕ್ಚುಲಿ ಇವಾಗಂತೂ ಮೈಸೂರು ಸಿಲ್ಕ್ ಆಗಲಿ, ಸೆಮಿ ಮೈಸೂರು ಸಿಲ್ಕ್ ಆಗಲಿ ಸ್ಟಾಕ್ ತರಿಸೋದೇ ತುಂಬಾ ಕಷ್ಟ ಆಗ್ತಾ ಇದೆ ಮಳೆ ಇರೋದ್ರಿಂದ. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ತುಂಬಾ ಲಿಮಿಟೆಡ್ ಸ್ಟಾಕ್ ಇದೆ ಅಂತಾನೆ ಹೇಳ್ಬೋದು. ಇನ್ನ ನೋಡಿ, ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಯಾರಿಗೂ ಕೂಡ ಕಾಂಟ್ರಾಸ್ಟ್ ಬ್ಲೌಸ್ಗೆ ನಿಮ್ಗೆ ಇದೇ ರೀತಿ ಬಾರ್ಡರ್ ಬರುತ್ತೆ. ಕಾಂಟ್ರಾಸ್ಟ್ ಅಂತ ಅಂದ್ರೆ ಪಿಸ್ತಾ ಗ್ರೀನ್ ಅಲ್ಲಿ ಬ್ಲೌಸ್ ಬರುತ್ತೆ ನಿಮಗೆ. ಇನ್ನು ಈ ಒಂದು ಸ್ಯಾರಿಗೆ ಪಲ್ಲು ನಾನು ವೇರ್ ಮಾಡಿದ್ದೀನಲ್ವಾ, ಆ ಸ್ಯಾರಿಯಲ್ಲಿ ಚಿಟ್ ಪಲ್ಲು ಬಂದಿದೆಯಲ್ಲ ಅದೇ ರೀತಿ ಪಲ್ಲು ಮತ್ತೆ ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಅಂತ ಅಂದ್ರೆ ಈ ಒಂದು ಕಲರ್ ಅಲ್ಲಿ ನೋಡಿ, ಪಿಸ್ತಾ ಗ್ರೀನ್ ಅಲ್ಲಿ ಪ್ಲೈನ್ ಬಂದು ಜರಿ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್, ಆಲ್ರೆಡಿ ನಾವು ಈ ಒಂದು ಕಲೆಕ್ಷನ್ಸ್ ವಿಡಿಯೋ ಕೂಡ ಹಾಕಿದ್ವಿ. ಮತ್ತೆ ನಾನು ನಿಮ್ಗೆ ಅವೈಲೇಬಲ್ ಇರುವಂತ ಸ್ಟಾಕ್ ನ ತೋರಿಸ್ತಾ ಇದ್ದೀನಿ. ಇದು ಕೂಡ 2D pattern ಅಲ್ಲಿ ಇರುವಂತ saree. ಮಸ್ಟರ್ಡ್ ಯೆಲ್ಲೋಗೆ ಗ್ರೀನ್ ಕಾಂಬಿನೇಷನ್ ನೋಡಿ. ಇಲ್ಲಿ ಆಕ್ಚುಲಿ ಬಾರ್ಡರ್ಗೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗೋ ಅಂತ ಪ್ಲೇಸ್ ಅಲ್ಲಿ ನಿಮಗೆ ಇಲ್ಲಿ ನಿಮಗೆ ಜರಿ ಲೈನ್ಸ್ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ತಿದೆ ಆ ಒಂದು ಲೈನ್ಸ್. ಮತ್ತೆ ಇದು ಗಂಡ ಬೇರುಂಡ ಡಿಸೈನ್ ಅಲ್ಲಿ ಬಾರ್ಡರ್ ಇದೆ, ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಯಾರಿಗೂ ಅಷ್ಟೇ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಚಿಟ್ ಪಲ್ಲು, ಅದೇ ರೀತಿ ಚಿಟ್ ಪಲ್ಲು ಬರುತ್ತೆ. ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಅಂತಂದ್ರೆ ಈ ಒಂದು ಗ್ರೀನ್ ಕಲರ್ ಅಲ್ಲಿ ಪ್ಲೈನ್ ಬಂದು ಜರಿ ಬಾರ್ಡರ್ ಬರುತ್ತೆ. ಇನ್ನು ಈ ಒಂದು ಸ್ಯಾರಿಯಲ್ಲಿ ಇನ್ನೂ ಒಂದು ಕಲರು ಅವೈಲಬಲ್ ಇದೆ, ತುಂಬಾ ಚೆನ್ನಾಗಿದೆ ಆ ಕಲರ್ ಕೂಡ ಆಗಿದೆ. ಮೆರೂನ್ಗೆ ಚೀಕು ಕಲರ್ ಸೂಪರ್ ಆಗಿ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ವೇರ್ ಮಾಡಿದ್ರೆ ಒಂದು ಯುನೀಕ್ ಡಿಸೈನ್ ಅಂತಾನೆ ಕಾಣಿಸುತ್ತೆ. ಮತ್ತೆ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವು ಆರಾಮ್ಸೆ ವೇರ್ ಮಾಡ್ಬೋದು. ವೇರ್ ಮಾಡಿದ್ರೆ ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಹಿಂಗೆ ನೋಡೋದಕ್ಕಿಂತ ವೇರ್ ಮಾಡಿದ್ರೆ ಸಖತ್ತಾಗಿ ಒಂದು ಡಿಫ್ರೆಂಟ್ ಆಗಿ ಕಾಣಿಸ್ತೀರಾ ಅಂತಾನೆ ಹೇಳ್ಬೋದು. ಗಂಡ ಬೇರುಂಡ ಬಾರ್ಡರ್ ಬರುತ್ತೆ ನಿಮಗೆ. ಇಲ್ಲಿ ಸರಿ ಲೈನ್ಸ್ ಕೂಡ ಬರುತ್ತೆ. ಈ ಒಂದು saree ಕೂಡ ತುಂಬಾ ಯೂನಿಕ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು saree price ಕೂಡ ಓನ್ಲಿ 1200 ರುಪೀಸ್ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಇವತ್ತು ನಾವು ತೋರಿಸಿರುವಂಥ sarees ಅಲ್ಲಿ ನೀವು ಯಾವ್ದಾದ್ರೂ ಪರ್ಚೇಸ್ ಮಾಡಿ, ಓನ್ಲಿ 1200 ರುಪೀಸ್ ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇನ್ನು ಇವತ್ತು ನಾವು ತೋರಿಸ್ತಿರುವಂಥ sarees ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಮತ್ತೆ ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ. ಆ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ನೀವು ಧೈರ್ಯ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದೇ ಅಂತಾನೆ ಹೇಳ್ಬೋದು. ನೀವು 100% ನಮ್ಮನ್ನ ಟ್ರಸ್ಟ್ ಮಾಡ್ಬೋದು. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಬೇಕಿದ್ರೆ ಒಂದ್ಸರಿ ಗೂಗಲಲ್ಲಿ Mani Deepa Fashions ಅಂತ ಸರ್ಚ್ ಮಾಡಿ, ನಿಮಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಆಗ ನೀವು Booking ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀವಿ, ಮತ್ತೆ ನಮ್ದು ಅಡ್ರೆಸ್ ಎಲ್ಲಿದೆ, ಪ್ರತಿಯೊಂದು ಕೂಡ ನಿಮಗೆ ಗೂಗಲಲ್ಲಿ ಸಿಗುತ್ತೆ. ನೀವು ಅದನ್ನ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ನಾವು ಕಸ್ಟಮರ್ ರಿವ್ಯೂಸ್ನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಅದನ್ನ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು opening video must and should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಇನ್ನು ನೀವೇನಾದ್ರೂ Booking ಮಾಡ್ಕೋಬೇಕು ಅಂದ್ರೆ ಕಂಪಲ್ಸರಿ ಸ್ಕ್ರೀನ್ ಶಾಟ್ ತೆಗೆದು ನಮಗೆ WhatsApp ಮಾಡಿ. ನೀವು ಕಾಲ್ ಮಾಡಿಬಿಟ್ಟು ನಮ್ಗೆ ಆ saree ಬೇಕು, ಈ saree ಬೇಕು ಅಂತಂದ್ರೆ ನಿಜ ನಮಗೆ ಗೊತ್ತಾಗೋದಿಲ್ಲ. ನಾವು ಆಲ್ಮೋಸ್ಟ್ 650+ ವಿಡಿಯೋಸ್ ಹಾಕಿದೀವಿ. ಈ ಒಂದು ವಿಡಿಯೋದಲ್ಲಿ ನೀವು ಯಾವ ವಿಡಿಯೋ ನೋಡಿದೀರಾ ಅಂತ ನಮಗೆ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಸ್ಕ್ರೀನ್ ಶಾಟ್ ಕಳಿಸಿದ್ರೆ ನಿಮಗೂ ಈಸಿ ಆಗುತ್ತೆ, ನಮಗೂ ಈಸಿ ಆಗುತ್ತೆ. ನೀವು ಸ್ಕ್ರೀನ್ ಶಾಟ್ ಕಳಿಸಿ WhatsApp ಅಲ್ಲಿ ನೀವು ಆಮೇಲೆ ಬೇಕಿದ್ರೆ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನೀವು ಕಾಲ್ ಮಾಡಿದ್ರೆ ನಾವು ಹೇಳೋದಕ್ಕೂ ನಮಗೂ ಗೊತ್ತಾಗತ್ತೆ ಅಲ್ವಾ? ಸೊ ಅಂದ್ರೂ ಗೊತ್ತಾಗಿಲ್ಲ ಅಂದ್ರೆ ಮಾತ್ರ ಕಾಲ್ ಮಾಡಿ. ಸೊ ಫಸ್ಟೇ ಕಾಲ್ ಮಾಡಿದ್ರೆ ನಿಜ ನಾನು ನಿಮಗೆ ಪದೇ ಮತ್ತೆ ಹೇಳೋದು ಕೂಡ ನಿಮಗೆ WhatsApp ಅಲ್ಲಿ ಸ್ಕ್ರೀನ್ ಶಾಟ್ ಕಳಿಸಿ ಅಂತಾನೆ. ಸೊ ಅದಕ್ಕೋಸ್ಕರ ನಿಮ್ಗೂ ಕಷ್ಟ ಆಗುತ್ತೆ, ನಮಗೂ ಕಷ್ಟ ಆಗುತ್ತೆ. ಮತ್ತೆ ನಾವು WhatsApp ಅಲ್ಲಿ ಆಕ್ಚುಲಿ ರಿಪ್ಲೈ ಮಾಡುವಾಗ ಕಾಲ್ಸ್ ಬಂದ್ರು ಕೆಲವೊಂದ್ಸರಿ ಪಿಕ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಜಾಸ್ತಿ ಆದಷ್ಟು WhatsApp ಮಾಡಿ. ತೀರಾ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಮಾತ್ರ ಕಾಲ್ ಮಾಡಿ. ಕಾಲ್ ಮಾಡಿದ್ರೆ ನಿಮಗೂ ಕೂಡ ನಾನು ಮತ್ತೆ ನಿಮ್ಗೆ WhatsApp ಮಾಡಿ ಅಂತಾನೆ ಹೇಳೋದು. ಸೊ ಅದಕ್ಕೋಸ್ಕರ ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions like ಮಾಡಿ, share ಮಾಡಿ, ಮತ್ತೆ ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ. Thank you.